ಸೊ ಇದು ಹಾಸನದಿಂದ ಸುಜಾತ ಅಂತ ಹೇಳಿ ಪತ್ರ ಬರೆದಿದ್ದಾರೆ ನಮಸ್ಕಾರ ಸರ್ ನನ್ನ ಹೆಸರು ಸುಜಾತ ನನಗೆ ವಯಸ್ಸು ಇಪ್ಪತ್ತೆಂಟು ನನಗೆ ಇನ್ನೂ ಮದುವೆ ಆಗಿಲ್ಲ ನನಗೆ ಮುಖದ ಮೇಲೆ ಮಡವೆ ಹದಿನೆಂಟೇ ವಯಸ್ಸಿನಿಂದ ಇದೆ ಮೊದಲಿಗೆ ಸಾಮಾನ್ಯವಾಗಿ ಹರಿಯದ ವಯಸ್ಸಿನಲ್ಲಿ ಮಡುವೆ ಆಗುವುದು ಸಹಜ ಎಂದು ಸುಮ್ಮನೆ ಇದ್ದೆ ಈಗ ಇಪ್ಪತ್ತೆಂಟು ಆದರೂ ಮಡವೆಗಳು ಜಾಸ್ತಿ ಆಗುತ್ತಿವೆ ಮತ್ತು ಮುಖದ ಮೇಲೆ ಜಾಸ್ತಿ ಪ್ರಮಾಣದಲ್ಲಿ ಕೂದಲು ಬೆಳೆಯುತ್ತಿವೆ ಇದರ ಒತ್ತಡದಿಂದ ನನಗೆ ಮಾಸಚಕ್ರದಲ್ಲಿ ಏರುಪೇರು ಇದೆ ಸೊ ಇದಕ್ಕೆ ಪರಿಹಾರ ತಿಳಿಸಿ ಅಂತ ಕೇಳ್ತಾ ಇದ್ದಾರೆ ಅವರಿಗೆ ಸುಮಾರು ಹದಿನೆಂಟು ವಯಸ್ಸಿನಿಂದ ಮುಖದಲ್ಲಿ ಮದುವೆ ಇದೆ ಸೊ ಇವ್ರ ವಯಸ್ಸು ಬಂದ್ಬಿಟ್ಟು ಇಪ್ಪತ್ತೆಂಟು ವರ್ಷ ಇನ್ನೂ ಮದುವೆ ಆಗಿಲ್ಲ ಸೊ ಹೀಗಾಗಿ ಶರೀರದಲ್ಲಿ ಏನಿರುತ್ತೆ ಅಂದರೆ ನಮಗೆ ವೇಗಗಳಂತಿರ್ತವೆ ಸೊ ವೇಗಗಳಂತಂದರೆ ನಮಗೆ ವಿದ್ಯೆ ಬರುವಂಥದ್ದು ಹಸಿವೆ ಆಗುವಂಥದ್ದು ಮತ್ತು ನೀರಡಿಕೆ ಆಗುವಂಥದ್ದು ಆಮೇಲೆ ನಿಮಗೆ ಕೆಮ್ಮು ಬರುವಂಥದ್ದು ಅಥವಾ ನಗು ಬರುವಂಥದ್ದು ಅಳವು ಬರುವಂಥದ್ದು ಈ ರೀತಿ ನಿಮಗೆ ಸುಮಾರು ಹದಿನಾಲ್ಕು ಥರದ ವೇಗಗಳಿದ್ದಾವೆ ಸೊ ಆ ವೇಗಗಳಲ್ಲಿ ವೀರ್ಯ ವೇಗವೂ ಒಂದು ವೀರ್ಯ ವೇಗ ಅಂತಂದರೆ ಒಂದು ಸಾಧಾರಣವಾಗಿ ಒಂದು ಹದಿನಾಲ್ಕು ಹದಿನೈದು ವರ್ಷಕ್ಕೆ ಹೆಣ್ಣುಮಕ್ಕಳಿಗೆ ಮತ್ತು ಒಂದು ಹದಿನೈದು ಹದಿನಾರು ಹದಿನೇಳು ವರ್ಷಕ್ಕೆ ಗಂಡು ಮಕ್ಕಳಿಗೆ ವೀರ್ಯದ ಒಂದು ಉತ್ಪತ್ತಿಯಿಂದ ಏನಾಗ್ತದೆ ಶಾರೀರಿಕವಾದಂಥ ಸಂಬಂಧವನ್ನು ಬಯಸ್ತದೆ ಸೊ ಅದನ್ನು ನಾವು ತುಂಬ ದಿನ ತಡೀತಾ ಹೋದರೆ ಏನಾಗ್ತದೆ ನಮ್ಮ ಶರೀರದಲ್ಲಿ ಸಾಕಷ್ಟು ಕಾಯಿಲೆಗಳು ಕಾಣಿಸ್ಕೊಳ್ತವೆ ಸೊ ಅದರಲ್ಲಿ ಈ ಒಂದು ಶರೀರದಲ್ಲಿ ನಿಮಗೆ ವ್ಯತ್ಯಾಸ ಆಗಿ ಈ ರೀತಿ ಮುಖದಲ್ಲಿ ಮೊಡವೆ ಆಗುವಂಥದ್ದು ಮತ್ತು ನಮಗೆ ಶರೀರದಲ್ಲಿ ಮುಖದ ಮೇಲೆ ರೋಮಗಳು ಅಥವಾ ಕೂದಲುಗಳು ಬರುವಂಥದ್ದೆಲ್ಲ ಸಮಸ್ಯೆಗಳು ಬರ್ತವೆ ಸೊ ಹೀಗಾಗಿ ಇದಕ್ಕೆ ಸುಜಾತ ಅವ್ರಿಗೆ ಏನು ಸಜೆಸ್ಟ್ ಮಾಡ್ಬೋದು ಅಂದರೆ ಮೊದಲು ನಿಮ್ಮದು ಏನೇ ಕೆಲಸ ಇದ್ರೂ ಬಿಟ್ಟು ಮೊದಲು ಮದುವೆ ಆಗಿ ಸೊ ಇದು ಮೊದಲೇ ಔಷಧಿ ನಿಮಗೆ ಸೊ ನೀವು ಮದುವೆ ಆಗದೆ ಇದ್ದರೆ ನೀವು ಹತ್ರ ಹೋದರೂ ಕೂಡ ಈ ರೋಮ ಹುಟ್ಟುವಂಥದ್ದಾಗಿರ್ಬೋದು ಅಥವಾ ಮೊಡೆಗಳ ಮೊಡವೆಗಳ ಸಂಖ್ಯೆ ಆಗಿರ್ಬೋದು ಕಡಿಮೆ ಆಗೋದಿಲ್ಲ ಮತ್ತು ಆಮೇಲೆ ಏನಾಗಿರುತ್ತೆ ಈ ಮೊಡವೆಗಳಾಗೋಕ್ಕೆ ಒಂದು ರಕ್ತ ಅಶುದ್ಧಿಯಾಗಿರುತ್ತೆ ಎರಡನೇದು ಕಾನ್ಸ್ಟಿಪೇಷನ್ ಇರುತ್ತೆ ಈ ಮೊಡವೆಗಳು ಕಡಿಮೆ ಆಗಬೇಕು ಅಂತಂದರೆ ಭಾಳ ಮುಖ್ಯವಾಗಿ ರಕ್ತ ಶುದ್ಧಿ ಮತ್ತು ಮಲಬದ್ಧತೆಯನ್ನು ಹೋಗಲಾಡಿಸ್ಕೊಳ್ಳಿ ಕೆಲವರಿಗೆ ಅದಿದ್ದರೆ ಅದು ಸಮಸ್ಯೆಯಿಂದ ಕೆಲವರಿಗೆ ಮೊಡವೆಗಳು ಜಾಸ್ತಿ ಬರ್ತಾ ಇರ್ತವೆ ಈ ರಕ್ತ ಶುದ್ಧಿ ಮತ್ತು ಮಲಬದ್ಧತೆಗೆ ನಾವು ಹಿಂದಿನ ಸಂಚಿಕೆಗಳಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದೇವೆ ಮನೆ ವೈದ್ಯದಲ್ಲಿ ಸೊ ನೀವು ಯೂಟ್ಯೂಬ್ ಯು ಚಾನಲ್ಗೆ ಹೋಗ್ಬಿಟ್ಟು ನೀವು ಆಯುಷ್ ಟಿವಿ ಮನೆ ವೈದ್ಯ ಅಂತ ನೀವು ಟೈಪ್ ಮಾಡಿದ್ರೆ ಏನಾಗುತ್ತೆ ನಿಮಗೆ ಅಲ್ಲಿ ಮಲಬದ್ಧತೆ ಮತ್ತು ಈ ರಕ್ತ ಶುದ್ಧಿಗೆ ಬೇಕಾದಂಥ ಔಷಧಿಗಳನ್ನು ಹೇಳಿದ್ದೇವೆ ಸೊ ಅದನ್ನು ನೀವು ಬಳಸಿ ನೀವು ಆ ರಕ್ತ ಶುದ್ಧಿ ದೇಹ ಶುದ್ಧಿನ ಮಾಡ್ಕೋಬೋದು ಇದು ಒಂದನೇ ಭಾಗ ಎರಡನೇದಾಗಿ ಮದುವೆ ಆಗಬೇಕು ಮೂರನೇದಾಗಿ ಬಹಳ ಮುಖ್ಯವಾಗಿ ಏನಂತಂದರೆ ಈ ಕೂದಲುಗಳು ಹುಟ್ಟಕ್ಕೆ ಅಥವಾ ಮೊಡವೆಗಳಿಗೆ ಒಂದು ಅದ್ಭುತವಾದಂತಹ ಒಂದು ತೈಲ ಹೇಳ್ತೇನೆ ಸೊ ಸುಮಾರು ನಿಮಗೆ ಈ ಜನವರಿ ಅಥವಾ ಫೆಬ್ರವರಿಗೆ ಮಾತ್ರ ಇದು ನಿಮಗೆ ಕಾಡುಗಳಲ್ಲಿ ಸಿಗ್ತದೆ ಹೂವು ನೀವು ಹಳ್ಳಿಯವರಾಗಿದ್ದರೆ ನೀವು ಮನೆಯಲ್ಲೇ ಮಾಡ್ಕೋಬೋದಿದ್ನ ಸೊ ಭಾಳ ಮುಖ್ಯವಾಗಿ ನೀವು ಕೊಬ್ಬರಿ ಎಣ್ಣೆ ಬರುತ್ತಲ್ವ ಆ ಕೊಬ್ಬರಿ ಎಣ್ಣೆಗೆ ಏನು ಮಾಡಬೇಕು ತಂಗಡಿ ಹೂವು ಅಂತ ಬರುತ್ತೆ ನಮಗೆ ಈ ಹೊಲಗಳ ಬದುಗಳಲ್ಲಿ ಮತ್ತು ಈ ಬೆಟ್ಟ ಗುಡ್ಡ ಪ್ರದೇಶಗಳಲ್ಲಿ ಮತ್ತು ರಸ್ತೆ ಬದಿಗಳಲ್ಲೆಲ್ಲ ಬೆಳೀತದೆ ಇದು ಸುಮಾರು ಆ ತಂಗಡಿ ಹೂವಿಗೆ ಕೆಲವು ಭಾಗದಲ್ಲಿ ಹೊನ್ನಾಂಬರಿ ಅಂತಾರೆ ಕೆಲವು ಭಾಗದಲ್ಲಿ ಅದಕ್ಕೆ ಅಂಬರಿಕಂಠಿ ಅಂತಾರೆ ಸೊ ಈ ಥರದ್ದು ಸಾಕಷ್ಟು ಹೆಸರುಗಳಿದ್ದಾವೆ ಆ ಹೂಗಳನ್ನು ಏನು ಮಾಡಬೇಕು ಸುಮಾರು ಒಂದು ಲೀಟ್ರಷ್ಟು ಕೊಬ್ಬರಿ ಎಣ್ಣೆಗೆ ಒಂದು ನಾಲ್ಕೈದು ಇಟಿ ಹೂವನ್ನು ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಅಲೋವೆರಾ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಕಸ್ತೂರಿ ರಶ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕದನ್ನ ನಿಧಾನ ಫ್ಲೇಮಲ್ಲಿ ಸೊ ಕುದಿಸಿ ಆದಮೇಲೆ ಏನು ಮಾಡಬೇಕು ಎಣ್ಣೆನ ಇನ್ನೊಂದು ಪಾತ್ರೆಗೆ ನಾವು ಅದನ್ನ ಸೋಸ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಇಪ್ಪತ್ತೈದು ಮೂವತ್ತು ರೂಪಾಯಿದು ಪಚ್ಕರ್ಪುರನ್ನ ಹಾಕಿ ಮನೆಯಲ್ಲಿ ಒಂದು ಬಾಟ್ಲಿಯಲ್ಲಿ ಶೇಖರಣೆ ಮಾಡಿಟ್ಕೊಂಡು ನಾವು ನಿತ್ಯ ಅದನ್ನ ಹಾಕ್ತಾ ಬಂದ ಏನಾಗುತ್ತೆ ಒಂದು ಮಡವೆಗಳ ಸಂಖ್ಯೆ ಕಡಿಮೆ ಆಗ್ತದೆ ಮತ್ತು ಕಲೆಗಳಿದ್ರೆ ಹೋಗ್ತವೆ ಹಾಗೆ ಆ ಮುಖದಲ್ಲಿ ಏನು ರೋಮ ಬೆಳೆದಿರುತ್ತಲ್ವ ಅದು ಕೂಡ ನಿಧಾನವಾಗಿ ಕಡಿಮೆ ಆಗ್ತಾ ಬರ್ತದೆ ಇದು ಮನೆಯಲ್ಲಿ ನೀವು ಮಾಡ್ಕೋಬೇಕಾದಂಥ ಔಷಧಿ ದೇಹ ಶುದ್ಧಿ ಮತ್ತು ಈ ತಂಗಡಿ ಗಿಡ ಕೊಬ್ಬರಿ ಎಣ್ಣೆ ಮತ್ತು ಕಸ್ತೂರಿ ಅರಿಶಿಣ ಅಲೋವೆರಾ ಇದನ್ನೆಲ್ಲ ಪಚ್ಕರಪುರ ಹಾಕ್ಕೊಂಡು ತೈಲ ಮಾಡಿಕೊಂಡು ನೀವು ಅಪ್ಲೈ ಮಾಡ್ಕೊಳ್ಳಿ ಈ ಮನೆ ವೈದ್ಯದಿಂದ ನಿಮಗೆ ಸುಮಾರು ಇದು ಹದಿನೆಂಟು ವರ್ಷದಿಂದ ಇಪ್ಪತ್ತೆಂಟು ವರ್ಷ ಹತ್ತು ವರ್ಷದಿಂದ ಇರೋದರಿಂದ ಕಡಿಮೆ ಆಗದಿದ್ದರೆ ನೀವೇನು ಮಾಡಿ ಹತ್ತಿರದಲ್ಲಿರ್ತಕ್ಕಂಥ ಆಯುರ್ವೇದಿಕ್ ವೈದ್ಯರನ್ನ ಸಂಪರ್ಕ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ ಅಂತ ಹೇಳ್ತಾ ಮುಂದಿನ ಪತ್ರಕ್ಕೆ ಹೋಗೋಣ ಬನ್ನಿ ಬಂಧುಗಳೇ